ಹಾಯ್ ಎಲ್ಲರಿಗೂ, ನಾನಿವತ್ತು ಕೊಂಕಣಿಯವರು ಮಾಡುವ ಕೆಸುವಿನ ಎಲೆಯ ಆಳ್ವತಿಯ ರೆಸಿಪಿಯನ್ನು ಶೇರ್ ಮಾಡ್ತೇನೆ. 15ರಿಂದ 20 ಕೆಸುವಿನ ಎಲೆಯನ್ನು ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಈ ರೀತಿ ಕಟ್ ಮಾಡಬೇಕು, ಸಣ್ಣ ಸಣ್ಣದಾಗಿ. ನಂತರ ಇದರ ದಂಟನ್ನು ಸಹ ಅದರ ನಾರನ್ನು ತೆಗೆದು ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು. ಸ್ವಲ್ಪ ತುದಿಯಲ್ಲಿ ಕಟ್ ಮಾಡಿದರೆ ಮತ್ತು ನಾರು ಎಳಿಲಿಕ್ಕೆ ಬರ್ತದೆ. ಇದರ ನಾರೆಲ್ಲ ತೆಗೆದ ನಂತರ ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು. ನಂತರ ಕುಕ್ಕರಲ್ಲಿ ಬೇಯಿಸುವಾಗ 5 ಕಾಯಿಮೆಣಸು, 2 ಇಂಚು ಶುಂಠಿ ಮತ್ತು 5 ಅಂಬಡೆಯನ್ನು ಹಾಕಿ ನಾನು ಬೇಯಿಸಿದ್ದೇನೆ. ಕಾಯಿಮೆಣಸು ಮತ್ತು ಶುಂಠಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು. ಶುಂಠಿ ಜಾಸ್ತಿ ಆಗಿದ್ರೆ ಪರಿಮಳ ಒಳ್ಳೆ ಬರ್ತದೆ. ಅಂಬಡೆಯನ್ನು ಸ್ವಲ್ಪ ಗುದ್ದಿ ಹಾಕಬೇಕು. ಎಲೆ, ದಂಟು, ಕಾಯಿಮೆಣಸು, ಶುಂಠಿ ಮತ್ತು ಅಂಬಡೆಯನ್ನು ಹಾಕಿ ಸ್ವಲ್ಪ ನೀರು ಹಾಕಿ 5-6 ವಿಸಿಲ್ ಬರುವ ತನಕ ಬೇಯಿಸಬೇಕು. ಎಲೆಯನ್ನು ಸರಿಯಾಗಿ ಬೇಯಿಸಬೇಕು ನಾವು. ಇದೀಗ ಬೆಂದಿದೆ. ಇನ್ನು ಇದಕ್ಕೆ ಮಸಾಲ ಹಾಕಿ ಕುದಿಸುವಾಗ ಪುನಃ ಬೇಯ್ತದೆ. ಮಸಾಲಕ್ಕೆ ಅರ್ಧ ತೆಂಗಿನಕಾಯಿ ತುರಿ, 5 ಒಣಮೆಣಸು ಮತ್ತು ಹುಳಿ ಹಾಕಲಿಕ್ಕಿಲ್ಲ ಇದಕ್ಕೆ, ಯಾಕಂದರೆ ನಾವು ಅಂಬಡೆ ಹಾಕ್ತೇವೆ. ಮತ್ತು ಮೆಣಸು ಸ್ವಲ್ಪ ಕಡಿಮೆ ಹಾಕಬೇಕು, ಅಂದರೆ ಕಾಯಿ ಮೆಣಸು ಹಾಕೋದ್ರಿಂದ ಜಾಸ್ತಿ ಖಾರ ಹಿಡಿಯುವುದಿಲ್ಲ ಇದಕ್ಕೆ. ಈಗ ಬೇಯಿಸಿದ ಎಲೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮಸಾಲ ಹಾಕಿ ಸರಿ ಕುದಿಸಬೇಕು. ಇದು ಅಷ್ಟಮಿ ದಿವಸ ಮತ್ತು ನೋಪಿ ದಿವಸ ಮಾಡ್ತೇವೆ ನಾವು ಇದು. ಇದೀಗ ಕುದಿ ಬಂದಿದೆ. ಇದಕ್ಕೆ ಕರಿಬೇವು ಮತ್ತು ಸಾಸಿವೆ ಒಗ್ಗರಣೆ ಹಾಕಬೇಕು. ತೆಂಗಿನೆಣ್ಣೆ ಬಿಸಿಯಾದ ನಂತರ ಸಾಸಿವೆ ಹಾಕಿ, ನಂತರ ಕರಿಬೇವನ್ನು ಹಾಕಿ ಸರಿ ಹುರಿಬೇಕು. ನಂತರ ಇದನ್ನು ಒಗ್ಗರಣೆ ಹಾಕಬೇಕು. ನಿಮಗೆ ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching.